చింతకొమ్మలొంగినాయి చిలకలు చెలరేగినాయి, చింతకొమ్మలొంగినాయి చిలకలు చెలరేగినాయి, వెళ్ళొద్దు ఓ మామ కోడి పంద్యమోను, ఆడొద్దు ఓ మామ కోడి పంద్యమో, వెళ్ళొద్దు ఓ మామ కోడి పంద్యమో, నువ్వు ఆడొద్దు ఓ మామ కోడి పంద్యమో. ಕಿವಿಯಾಗಿನ ಓಲೆಯೆಲ್ಲ ಕೋಳಿ ಪಂದ್ಯದ ಪಾಲಾದ್ರು, ಮೂಗಾಗಿನ ಮೂಗುನೊತ್ತು ಕೋಳಿ ಪಂದ್ಯದ ಪಾಲಾದ್ರು, ಹೋಗ್ಬರ್ತೀನೆ ಬಾಮೆ ಹೋಗ್ಬರ್ತೀನೆ ಬಾಮೆ ಕೋಳಿ ಪಂದ್ಯಕ ನಾನು ಆಡ್ಬರ್ತೀನೆ ಬಾಮೆ ಕೋಳಿ ಪಂದ್ಯನ. ಓ ಬೇಲ ಓ ಲೇಲಾ ಓ ಬೇಲ ಓ ಲೇಲಾ, ಮಣ್ಣ ಹೊಳಪಿನ ತನಕ ಬನ್ನಿ ಮುಂದೆ ಸಾಗುವ ಮುಗಿಲುಗಳೇ. కొత్త చెరువు కట్ట మీద డియలమ్మ డియాలో, కొత్త చెరువు కట్ట మీద డియలమ్మ డియాలో, మా ఊరు మా వాడ డియలమ్మ డియాలో, గుత్తి బళ్ళారి దేశం గువ్వులమ్మే దాన్నిర స్వామి కౌజులమ్మే దాన్నిరా. రామ రామ ఓ రామ రామ ఓ రామ రామ ఓ శ్రీరామ రామ, వచ్చిండే సభ వారికు చాలా దండమున్నాదో నేను.
ನಾವಿಷ್ಟೊತ್ತು ಒಂದು ಜನಪದ ಗೀತೆ, ಸಂಗೀತ ಅದ್ರ ಪ್ರಕಾರನೇ ಮಾತಾಡಿದ್ವಿ. ಈಗ ರಂಗಭೂಮಿ ಅಂತ ಬಂದ್ರೆ ಯಾವಾಗ ಫಸ್ಟ್ ಬಣ್ಣ ಹಚ್ಚಿದ್ದು, ಅಲ್ಲಿ ಯಾವ್ದು ನಾಟಕ ಫಸ್ಟ್ ಮಾಡಿದ್ದು, ಅದ್ರ ಅನುಭವ ಹೇಗಿತ್ತು?
ಜಾನಪದ ರಂಗಭೂಮಿಯಿಂದನೇ ಬಂದವಳು ನಾನು.
ಓಕೆ.
ನಾನು ಏಯ್ತ್ ಸ್ಟ್ಯಾಂಡರ್ಡಲ್ಲಿ ಇದ್ದೆ ಅನಿಸುತ್ತೆ. ಅದೇ ನಾನು ಹೇಳದ್ನಲ್ಲ, ಅಭ್ಯಾಸ ಮಾಡ್ತಿದ್ರು ವಾದ್ಯಕ್ಕೆ ಅಂತ.
ಹ್ಮ್.
ನನ್ನ ಕುತೂಹಲ ಆಸಕ್ತಿ ಎಲ್ಲ ನೋಡಿ ನಮ್ಮ ಅಮ್ಮ ಸರಿ ಇವಳಿಗೆ ಎರಡು ಪಾತ್ ಎರಡು ಸಲ ಶೋನಲ್ಲಿ ಮಾಡ್ಸೋಣ ಅಂತ ಹೇಳ್ಬಿಟ್ಟು, ಸ್ಯಾಸಿ ಚಿನ್ನಮ್ಮ ಅಂತ ನಾಟಕದ ಹೆಸರು, ಅದನ್ನು ತೆಲುಗುನಲ್ಲಿ ಸಾಸುಲ್ ಚಿನ್ನಮ್ಮ ಅಂತಾರೆ.
ಹ್ಮ್. ಹ್ಮ್. ಹ್ಮ್.
ಅದರಲ್ಲಿ ಮದುವೆ ಆಗೋ ತನಕನೂ ಆಗಿನ ಕಾಲದಲ್ಲಿ ಹೆಣ್ಮಕ್ಳೇ ಮಾಡೋರು ಪಾತ್ರನ, ಮೈ ನೆರೀದೇ ಇರೋ ಅಂಥ ಹೆಣ್ಮಕ್ಳು.
ಹ್ಮ್. ಹ್ಮ್. ಹ್ಮ್.
ಸೊ ಆವಾಗ ನನ್ಗೆ ಆ ಪಾತ್ರ ಭಾಳ ಇಷ್ಟ ನನಗೆ, ಅದನ್ನೇ ನೋಡ್ಕೊಂಡು ಇದ್ಬಿಡ್ತಿದ್ದೆ.
ಹ್ಮ್. ಹ್ಮ್.
ಅಂದರೆ ನನ್ನ ಪ್ರಕಾರ ನಾವು ಬೇರೆ ಲೋಕದಲ್ಲಿದ್ದೀವಿ, ಆ ನಾಟಕ ಮಾಡೋರೆಲ್ಲ ಬೇರೆ ಲೋಕದಲ್ಲಿದ್ದಾರೆ, ಮಧ್ಯದಲ್ಲಿ ಒಂದು ದೊಡ್ಡ ಗೋಡೆ ಇದೆ, ಆ ಥರ ಫೀಲ್ ಆಗ್ತಿತ್ತು. ನಾನು ಆ ಗೋಡೆ ಹತ್ತಿ ಅವರ ಪಾತ್ರಗಳನ್ನೆಲ್ಲ ನೋಡೋ ಥರ ನಮಗೆ ಅದೇ ಕನಸಲ್ಲೂ ಬರ್ತಿತ್ತು, ಹಾಗೇನೆ ಅನಿಸ್ತಿತ್ತು.
ಹ್ಮ್. ಹ್ಮ್.
ಸೊ ಅವಾಗ ಮಾಡಿದ ಪಾತ್ರ ನಾನು ಸ್ಯಾಸಿ ಚಿನ್ನಮ್ಮನ ಪಾತ್ರ.
ಹ್ಮ್.
ಅಂದರೆ ಅಧಿಕೃತವಾಗಿ ಜಾನಪದ ರಂಗಭೂಮಿಯಲ್ಲಿ ಪಾತ್ರ ಮಾಡಿದ್ದು ಸ್ಯಾಸಿ ಚಿನ್ನಮ್ಮನ ಪಾತ್ರ.
ಅಂದ್ರೆ ಅದು ಊರಲ್ಲೇ ನಡೆದಿದ್ದಂತಹ ಕಾರ್ಯಕ್ರಮನಾ?
ಊರಲ್ಲೇ ಮಾಡ್ತಾರೆ ಅದನ್ನ, ಹಳ್ಳಿಯವರೆಲ್ಲ ಸೇರ್ಕೊಂಡು.
ಹ್ಮ್ ಹ್ಮ್. ಹ್ಮ್.
ಅದ್ರಲ್ಲಿ ನಾನೊಂದು ಪಾತ್ರ ಮಾಡಿದ್ದೆ, ಸ್ಯಾಸಿ ಚಿನ್ನ.
ಅಂದ್ರೆ ಎಂಟನೇ ಕ್ಲಾಸ್ ಇರೋವಾಗೆ, ಚಿಕ್ಕ ವಯಸ್ಸಲ್ಲೇ.
ಹೌದು ಹೌದು, ಬಣ್ಣ ಹಚ್ಚಿದ್ದು ಅದೇ ಮೊದಲು.
ಹ್ಮ್. ಹ್ಮ್.
ಆ
ನೆನಪಿದ್ಯಾ ಅದು ಯಾವ್ದಾದ್ರು ಡೈಲಾಗ್ ಅಲ್ಲಿ ಮಾಡಿದ್ದು?
ಹಾಡು ಹಾಡಿದೆ ಮ್ಯಾಮ್.
ಹಾಡಿದ್ಯಾ?
ಆ, ಒಂದೇ ಒಂದು ಡೈಲಾಗ್ ಹೇಳ್ತೀನಿ.
ಹ್ಮ್.
ಅದು ಯಾಕೆ ಅಷ್ಟು ಅಟ್ರಾಕ್ಟಿವ್ ಆಗುತ್ತೆ ಅಂತಂದ್ರೆ ಅದಕ್ಕೆ ಲಂಗ ದಾವಣಿ, ಕಲರ್ಫುಲ್ ಕಾಸ್ಟ್ಯೂಮು ಮತ್ತೆ ಆ ಒಂದು ಶೈಲಿ ಬಹಳ ಚೆನ್ನಾಗಿರತ್ತೆ.
ಹ್ಮ್. ಹ್ಮ್. ಹ್ಮ್.
ಹ್ಮ್ ಸ್ಟಾರ್ಟಿಂಗ್ಗೆ ಅವಳು ಬಂದಿದ ತಕ್ಷಣ ಅದು ಲಿರಿಕ್ಸೇ ಆಗಿದೆ.
ಹ್ಮ್. ಹ್ಮ್.
ರಾಮ ರಾಮ ಓ ರಾಮ ರಾಮ ಓ ರಾಮ ರಾಮ ఓ శ్రీరామ రామ వచ్చిండే సభ వారికి చాలా దండమున్నాదో నేను హరిభక్తురాలే నా తల్లి తండ్రి పాదాలకు చాలా దండమున్నాదో నేను సాసుల చిన్నమ్మ నా విద్య నేర్పిన గురువికి చాలా దండమున్నాదో నేను సాసుల చిన్నమ్మ రామ రామ ఓ రామ రామ ఓ రామ రామ ఓ శ్రీరామ రామ నా శ్రీరామ రామ.
ತುಂಬಾ ಚೆನ್ನಾಗಿತ್ತು. ಅದು ಒಂದು ಬಾಲ್ಯದಲ್ಲಿ ಆಗಿದ್ದಾದ್ರೆ, ಈಗ ದೊಡ್ಡವರಾದ್ಮೇಲೆ ಒಂದು ರಂಗಭೂಮಿ, ದೊಡ್ಡ ಸ್ಟೇಜ್ ರಂಗಭೂಮಿ ಮೇಲೆ ಅಭಿನಯಿಸಿದ್ದು ಯಾವಾಗ ಅದು?
ಆ, ತದನಂತರ ಆದಿಮಗೆ ಬಂದೆ, ಆಮೇಲೆ ಬಣ್ಣ ಹಚ್ಚಿದ್ದು ನಾನು.
ಹ್ಮ್. ಹ್ಮ್.
ಅದ್ರ ಮಧ್ಯೆ ಮಾಮೂಲಿ ಈ ಸ್ಕೂಲು ಕಾಲೇಜುಗಳಲ್ಲಿ ನಡೆಯುವಂಥ ಇಂಟರ್ ಕಾಲೇಜ್ ಕಾಂಪಿಟೇಷನ್ಗಳಲ್ಲೆಲ್ಲ ಮಾಡ್ತಿದ್ವಿ ನಾರ್ಮಲ್ ಆಗಿ ಸ್ಕಿಟ್ಗಳು.
ಹ್ಮ್. ಹ್ಮ್.
ಆದಿಮಾಗ್ ಬಂದಮೇಲೆ ನಾನು ಎಜುಕೇಷನ್ ಕಂಪ್ಲೀಟ್ ಮಾಡಿಕೊಂಡೇ ಮಾಡಿದ್ದು ನಾನು.
ಹ್ಮ್.
ಅಂದರೆ ಅದಕ್ಕೆ ಅಂತ ಸಮಯ ಕೊಟ್ಟು ಮಾಡಿಲ್ಲ. ಡಿಗ್ರಿ ಓದಬೇಕಾದ್ರೆ ಒಂದು ಏಕಲವ್ಯ ಅಂತ ಒಂದು ನಾಟಕವನ್ನು ತಗೊಂಡಿದ್ರು.
ಹ್ಮ್.
ಅದರಲ್ಲಿ ಏಕಲವ್ಯ ಪಾತ್ರನ ಐದು ಜನಕ್ಕೆ ಸ್ಪ್ರೆಡ್ ಮಾಡಿದ್ರು, ಅಂದರೆ ಹಂಚಿದ್ರು.
ಹ್ಮ್.
ಅದರಲ್ಲಿ ನಾನು ಒಂದು ಪಾತ್ರ ಮಾಡಿದ್ದೆ, ಆ ಏಕಲವ್ಯ ಪಾತ್ರ.
ಡೈಲಾಗ್ ಯಾವ್ದಾದ್ರು ನೆನಪಿದೆಯಾ ಅದ್ರದ್ದು?
ಹಾಡು ಒಂದೇ ನೆನಪಿದೆ ಅಷ್ಟೇ, ಡೈಲಾಗು
ಯಾವುದು ನೀವು ರಂಗಭೂಮಿ ಮೇಲೆ ನಾಟಕ ಮಾಡುವಾಗ ಡೈಲಾಗ್ ಯಾವುದು ನಿಮಗೆ ಒಂದು ಮನಸ್ಸಿಗೆ ಹತ್ರವಾಗಿದ್ದು, ಇವಾಗೂ ನೆನಪಿರುವಂಥದ್ದು ಪಾತ್ರ ಯಾವುದು?
ನೆನಪಿಲ್ಲ. ಆದಿಮದಲ್ಲಿ ಆ ಏಕಲವ್ಯ ಪಾತ್ರ ಮಾಡಿದ್ ನಾನು.
ಹ್ಮ್.
ಆ ಬಾಣ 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 ಪ್ರಾಣ ಹ್ಮ್ ಅದೇನೋ ಸಮಥಿಂಗ್ ಇದೆ, ಮರ್ತೋಗಿದ್ದೀನಿ.
ಹ್ಮ್.
ಆ ಪಾತ್ರ ಮಾಡಿದ್ದು ಅಂದ್ರೆ ತುಂಬಾ ದಿನ ಆಗಿರೋದ್ರಿಂದ ಡೈಲಾಗ್ಸು ನೆನಪಿಲ್ಲ, ಹಾಡು ನೆನಪಿಲ್ಲ.
ಹ್ಮ್.
ಮೊದ್ಲು ಆಮೇಲೆ ರಂಗಭೂಮಿಗೆ ಅಂದ್ರೆ ಅಧಿಕೃತವಾಗಿ ಎಂಟ್ರಿ ಆದ್ಮೇಲೆ ಏಕಲವ್ಯ ಪಾತ್ರ ಮಾಡಿದ್ದು. ಆ ತದನಂತರ ಡೊಳ್ಳು ಕುಣಿತ, ಪಟ್ಟದ ಕುಣಿತ, ಒಂದಷ್ಟು ಯಕ್ಷಗಾನದ ಬೇಸಿಕ್ಸು, ಈ ತರ ಸಣ್ಣ ಸಣ್ಣ ದ- ಪ್ರಮಾಣದಲ್ಲಿ ಕಲ್ತಿದ್ದು ಆದಿಮದಲ್ಲೇನೆ.
ಹ್ಮ್. ಹ್ಮ್.
ನನಗೆ ಒಂದು ಆ, ಅಭಿನೇತ್ರಿ ಆಗ್ಬೇಕು ಆ, ಅಂತ ಹೇಳಿ ಅಲ್ಲಿ ನೀನಾಸಂನವರು ಮತ್ತೆ ಬೇರೆ ಬೇರೆ ದೊಡ್ಡ ದೊಡ್ಡ ಕಲಾವಿದರೆಲ್ಲ ಬರೋರು, ಒಂದಷ್ಟು ವಿಮರ್ಶೆಗಳು ಮಾಡ್ತಿದ್ರು, ಕಲೆ ಸಾಹಿತ್ಯದ ಬಗ್ಗೆ ಎಲ್ಲ ಒಂದಷ್ಟು ಶಿಬಿರಗಳು ಮಾಡ್ತಿದ್ರು.
ಹ್ಮ್. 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 ಹ್ಮ್.
ಅವಾಗ ನನ್ಗೆ ನಾನು ಪ್ರೊಫೆಷ್ನಲ್ ಆಗಿ ಆಕ್ಟರ್ ಆಗ್ಬೇಕು ಅಂತ ಅನ್ಸಿದ್ದು.
ಹ್ಮ್. ಹ್ಮ್.
ಸರಿ, ನಾನು ಬರೀ ನಾನು ನಾಟಕ ಮಾಡ್ತೀನಿ ಅಂತ ಹೇಳ ಹೇಳಿದ್ರೆ ನಮ್ಮ ಮನೇಲಿ ಕಳ್ಸಲ್ಲ.
ಹ್ಮ್. ಹ್ಮ್.
ಅದಕ್ಕೆ ನಾನು ಡಿಗ್ರಿ ಮಾಡ್ಕೊಂತ ಇದನ್ನ ಮಾಡಿದೆ.
ಹ್ಮ್.
ಆಮೇಲೆ ನಾನು ಡಿಗ್ರಿ ಮಾಡೋ ಅಂಥ ಸಂದರ್ಭದಲ್ಲಿ ಆ ನೀನಾಸಂಗೆ ಹೋಗಿದ್ದು.
ಹ್ಮ್.
ಸಿಕ್ಸ್ ಸೆಮ್ ಕಂಪ್ಲೀಟ್ ಆದ್ಮೇಲೆ ನೀನಾಸಂಗೆ ಹೋಗಿದ್ದು. ನೀನಾಸಂಗೆ ಹೋಗಿದ ತಕ್ಷಣ ಫಸ್ಟ್ ಪ್ರೊಡಕ್ಷನ್ ನಮ್ಗೆ ಆ್ಯಕ್ಚುಲಿ ಕುರುಕ್ಷೇತ್ರ ಮಾಡಿದ್ದು.
ಓಕೆ.
ಕುರುಕ್ಷೇತ್ರದಲ್ಲಿ ರುಕ್ಮಿಣಿ ಪಾತ್ರ ಮಾಡಿದ್ದು ನಾನು.
ಹ್ಮ್.
ತದನಂತರ ಆ ಮೊದಲನೇದು ಸ್ಯಾಸಿ ಚಿನ್ನಮ್ಮ, ಮತ್ತೆ ಏಕಲವ್ಯ, ಅದಾದ್ಮೇಲೆ ರುಕ್ಮಿಣಿ ಪಾತ್ರ.
ಹ್ಮ್.
ಅದಕ್ಕೂ ಮುಂಚೆ ಅಲ್ಲಿ ಕೂಡ ಮೂರ್ ಮೂರು ತಿಂಗಳು ಮೂರು ತಿಂಗಳು ಕೋಲಾಟ, ಹ್ಮ್, ಕೂಡಿಯಾಟಂ, ಯಕ್ಷಗಾನ, ಒಂದಷ್ಟು ಬಾಡಿ ಲ್ಯಾಂಗ್ವೇಜಿಗೆ ಸಂಬಂಧಪಟ್ಟಂಗೆ ಬೇರೆ ಬೇರೆ ಪ್ರಕಾರಗಳು, ವಾಯ್ಸ್ ಮಾಡ್ಯುಲೇಷನ್ಸ್ಗೆ ಗಮಕ ಮತ್ತೆ ಹರಿಕತೆ, ಈ ಥರದ್ದೆಲ್ಲ ಒಂದು ವಾರ ಹದಿನೈದು ದಿವಸದ ಥರದ್ದು ವರ್ಕ್ಶಾಪ್ಸ್ ಎಲ್ಲ ಮಾಡೋರು.
ಹ್ಮ್. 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 ಹ್ಮ್.
ಅಂದ್ರೆ ಒಬ್ಬ ನಟನ ಪ್ರಿಪೇರ್ ಆಗ್ಲಿಕ್ಕೆ ಮೂರು ತಿಂಗಳು ಎಲ್ಲ ಕಂಪ್ಲೀಟಾಗಿ ದೇಹ ಮತ್ತೆ ಧ್ವನಿನ ಅವರು ಸರಿ ಮಾಡ್ಲಿಕ್ಕೆ ಟ್ರೈನಿಂಗ್ ಕೊಡ್ತಾರೆ.
ಹ್ಮ್. ಹ್ಮ್.
ಅದಾದ್ಮೇಲೆ ಒಂದು ಪ್ರೊಡಕ್ಷನ್ ತಗೊಳ್ತಾರೆ.
ಹ್ಮ್.
ತದನಂತರ ಮಾಡಿದ್ ನಾನು ರುಕ್ಮಿಣಿ ಪಾತ್ರ.
ಅಂದ್ರೆ ನೀನಾಸಮಲ್ಲಿ ತುಂಬಾ ಅಂದ್ರೆ ಸ್ಟೇಜ್ ಪರ್ಫಾರ್ಮೆನ್ಸ್ಗೆ ಅವಕಾಶಗಳು ಸಿಕ್ಕಿದ್ವಾ ಅದಾದ್ಮೇಲೆ?
ಹೌದು, ಆ, ಅಲ್ಲೇ ದೊಡ್ಡ ಸ್ಟೇಜಲ್ಲಿ ನಾನು ಪರ್ಫಾರ್ಮ್ ಮಾಡಿದ್ದು ಅಂತಂದ್ರೆ ಅಲ್ಲೇನೆ ನೀನಾಸಮ್ಮಲ್ಲಿ, ಕುವೆಂಪು ರಂಗಮಂದಿರ ಅಂತ ಇದೆ ಅಲ್ಲಿ ನೀನಾಸಮ್ಮಲ್ಲಿ.
ಹ್ಮ್. ಹ್ಮ್. ಹ್ಮ್.
ಆ, ದೊಡ್ಡ ಸ್ಟೇಜ್ ಅದು, ಪ್ರೊಸಿನಿಯಂ ಥಿಯೇಟರು.
ಹ್ಮ್. ಹ್ಮ್.
ಅಲ್ಲೇ ನಾನು ಫಸ್ಟ್ ಟೈಮ್ ಅಷ್ಟು ದೊಡ್ಡ ಸ್ಟೇಜಲ್ಲಿ ಆಕ್ಟ್.
ಈಗ ಆದಿಮದಲ್ಲಿ ಹುಣ್ಣಿಮೆ ಹಾಡು ಅನ್ನೋ ಒಂದು ಕಾನ್ಸೆಪ್ಟ್ ಇದೆ, ಅದು ಯಾವ ರೀತಿ ನಡೆಯುತ್ತೆ? ಅದು ನೀವು ಅಲ್ಲಿ ಯಾವ ರೀತಿ ಅದನ್ನ ಸಾಂಗ್ಗಳನ್ನ ನೀವು ಹೇಗೆ ಆಡ್ತೀರಾ, ಅಭ್ಯಾಸ ಹೇಗಿರುತ್ತೆ ಅಲ್ಲಿ, ಅದ್ರ ಬಗ್ಗೆ ಹೇಳೋದಾದ್ರೆ?
ನಾವು ಅದೇ ನಾನು ಪಿ ಯು ಸಿಯಲ್ಲಿ ಇರ್ಬೇಕಾದ್ರೆ ಹೋಗ್ತಿದ್ವಿ ಬರ್ತಿದ್ವಿ. ತದನಂತರ ಡಿ ಎಡ್ ಅಲ್ಲಿ ಕ್ಯಾಂಪಲ್ಲಿ ನಾವು ಒಳ್ಳೆ ಒಂದು ಹದಿನೈದು ದಿವಸ ಇದ್ವಿ. ಅದಾದ್ಮೇಲೆ ಆದಿಮ ಮತ್ತೆ ನನ್ನ ನಡುವೆ ಒಡನಾಟ ಚೆನ್ನಾಗಿ ಆಯ್ತು, ಜಾಸ್ತಿ ಆಯ್ತು. ಅವಾಗ ಪ್ರತಿ ಹುಣ್ಣಿಮೆಗೆ ಅಂದ್ರೆ ಹುಣ್ಣಿಮೆ ಕಾನ್ಸೆಪ್ಟು ಅದು ಬೆಳದಿಂಗಳಲ್ಲಿ ಅಲ್ಲೇ ಇರುವಂತ ಸ್ಥಳೀಯ ಮಕ್ಕಳು ಮತ್ತೆ ಸ್ಥಳೀಯ ಕಲಾವಿದ್ರು ಎಲ್ಲರೂ ಸೇರ್ಕೊಂಡು ಒಂದು ಹುಣ್ಣಿಮೆ ಹಾಡನ್ನ ಸೆಲೆಬ್ರೇಟ್ ಮಾಡೋರು ಅದನ್ನ.
ಹ್ಮ್.
ಅದೊಂದು ರೀಸನ್ ಅಷ್ಟೇ ಹುಣ್ಣಿಮೆ ಅನ್ನೋದು. ಬಟ್ ಅಲ್ಲಿ ಮೇಯ್ನ್ ಆಗಿ ಆಗ್ಬೇಕಾಗಿದ್ದಿದ್ದು ಏನಂತಂದ್ರೆ ಸಾಂಸ್ಕೃತಿಕವಾಗಿ ಒಂದು ಏನೋ ಒಂದು ಆಗ್ಬೇಕು ಅಲ್ಲಿ, ದೊಡ್ಡದು ದೊಡ್ಡ ಮಟ್ಟಕ್ಕೆ ಒಂದು ಬೆಳಿಬೇಕು, ಆಗ್ಬೇಕು, ಘಟಿಸ್ಬೇಕು ಅನ್ನೋ ಒಂದು ಉದ್ದೇಶ ಇತ್ತು ಅಲ್ಲಿ. ಹಂಗಾಗಿ ಏನ್ ಮಾಡ್ತಿದ್ರು, ಸ್ಥಳೀಯವಾಗಿರುವಂಥ ತತ್ವಪದಗಳು, ಸ್ಥಳೀಯವಾಗಿರುವಂಥ ಜಾನಪದ ಗೀತೆಗಳು ತುಂಬಾ ಮೇಯ್ನ್ ಆಗಿ ಅಂತಂದ್ರೆ ನಾನ್ ನೋಡಿರೋ ಪ್ರಕಾರ ತೆಲುಗು ಇಂದ ಕನ್ನಡಕ್ಕೆ ಅನುವಾದ ಮಾಡಿರುವಂಥ ಸಾಂಗ್ಸ್ ಜಾಸ್ತಿ ನಮ್ಮಲ್ಲಿ.
ಆ ಉದಾಹರಣೆಗೆ ಹ್ಮ್ ಚಿಂತಕೊಮ್ಮಲೊಂಗಿನಾಯಿ ಚಿಲಕಲು ಚಲರೇಗಿನಾಯಿ, ಚಿಂತಕೊಮ್ಮಲೊಂಗಿನಾಯಿ ಚಿಲಕಲು ಚಲರೇಗಿನಾಯಿ, వెళ్ళొద్దు ఓ మామ కోడి పంద్యమోను ఆడొద్దు ఓ మామ కోడి పంద్యమో, వెళ్ళొద్దు ఓ మామ కోడి పంద్యమో నువ్వు ఆడొద్దు ఓ మామ కోడి పంద్యమో, ಬಾಳೆ ಮರ ಬಾಗುತೈತೆ ಬಾನಕ್ಕಿ ಹಾರುತೈತೆ, ಬಾಳೆ ಮರ ಬಾಗುತೈತೆ ಬಾನಕ್ಕಿ ಹಾರುತೈತೆ, ಹೋಗ್ಬೇಡ ಓ ಮಾಮ ಹೋಗ್ಬೇಡ ಓ ಮಾಮ ಕೋಳಿ ಪಂದ್ಯಕ ನೀನು ಆಡ್ಬೇಡ ಓ ಮಾಮ ಕೋಳಿ ಪಂದ್ಯನ, ಹೋಗ್ಬೇಡ ಓ ಮಾಮ ಕೋಳಿ ಪಂದ್ಯಕ ನೀನು ಆಡ್ಬೇಡ ಓ ಮಾಮ ಕೋಳಿ ಪಂದ್ಯನ. ಅಂದ್ರೆ ಅದೊಂಥರ ನನ್ಗೆ ಸೈನ್ ಆಗ್ತಾ ಇದೆ, ಒಂಥರ ನನ್ಗೆ ಅನ್ನಿಸ್ತಿದೆ ನಿಂಗೇನೋ ಕೆಡ್ಕಾಗ್ಬೋದು, ಇದು ಹುಣ್ಸೆ ರೆಂಬೆಗಳು ತೂಗ್ತಿದಾವೆ, ಗಿಳಿ ಹಿಂಡು ಚೆದರ್ತಾ ಇದ್ದಾವೆ, ಒಂಥರ ಸೂತಕದ ಇದಾಗ್ತಾ ಇದೆ ನನ್ಗೆ, ನೀನ್ ಹೋಗ್ಬೇಡ, ಯಾಕೆಂದ್ರೆ ಕೋಳಿ ಪಂದ್ಯದಲ್ಲಿ ತುಂಬಾ ಜನ ಸೇರಿರ್ತಾರೆ, ಆ ಆ ಊರ್ನವ್ರು ಬರ್ತಾರೆ, ಈ ಊರ್ನವ್ರು ಬರ್ತಾರೆ, ಅಲ್ಲಿ ನಿನ್ ಕೆಡ್ಕಾಗ್ಬೋದು, ಯಾರೋ ಗಲಾಟೆ ಆಗ್ಬೋದು, ಹೋಗ್ಬೇಡ ಮಮ್ಮ ಅಂತ ಪರಿಪರಿಯಾಗಿ ಕೇಳ್ಕೊಳ್ಳೋದು ಅವಳು.
ಹ್ಮ್. ಹ್ಮ್, ಹ್ಮ್. ಹ್ಮ್, ಹ್ಮ್. ಹ್ಮ್. ಹ್ಮ್, ಹ್ಮ್. ಹ್ಮ್. ಹ್ಮ್, ಹ್ಮ್.
ಆಮೇಲೆ ಕೇಳ್ಕೊಳ್ತಾ ಕೇಳ್ಕೊಳ್ತಾ ಅವಳಿಗೆ ರೋಸ್ ಹೋಗ್ಬಿಟ್ಟು ನನ್ನ ಕಿವಿಯಾಗಿಂದೆಲ್ಲ ಮೂಗಾಗಿಂದೆಲ್ಲ ಅದಕ್ಕೆ ಇಟ್ಬಿಟ್ಟೆ, ನೀನು ಹೋಗ್ಬೇಡ ಮಾಮ ಅಂತ ಕೇಳ್ಕೊಳ್ಳೋದು.
ಹ್ಮ್. ಹ್ಮ್, ಹ್ಮ್.
ಅವನು ತುಂಬಾ ಜಬರ್ದಸ್ತ್ ಆಗಿರ್ತಾನೆ ಗಂಡ.
ಹ್ಮ್.
ಕಿವಿಯಾಗಿನ ಓಲೆಯೆಲ್ಲ ಕೋಳಿ ಪಂದ್ಯದ ಪಾಲಾದ್ರು, ಮೂಗಾಗಿನ ಮೂಗುನತ್ತು ಕೋಳಿ ಪಂದ್ಯದ ಪಾಲಾದ್ರು, ಹೋಗ್ಬರ್ತೀನಿ ಬಾಮೆ ಹೋಗ್ಬರ್ತೀನಿ ಬಾಮೆ ಕೋಳಿ ಪಂದ್ಯಕ ನಾನು ಆಡ್ಬರ್ತೀನಿ ಬಾಮೆ ಕೋಳಿ ಪಂದ್ಯನ, ಹೋಗ್ಬರ್ತೀನಿ ಬಾಮೆ ಕೋಳಿ ಪಂದ್ಯಕ ನಾನು ಆಡ್ಬರ್ತೀನಿ ಬಾಮೆ ಕೋಳಿ ಪಂದ್ಯನ. ಆತರ ಹೋದ್ರೆ ಹೋಯ್ತು, ನನ್ಗೇನು ಕೋಳಿ ಪಂದ್ಯದಲ್ಲಿ ಗೆಲ್ಬೇಕು.
ಹ್ಮ್.
ಅದು ಆ ಬಾರ್ಡ್ರಲ್ಲೆಲ್ಲ ಸ್ವಲ್ಪ ಜಾಸ್ತಿ ಇದೆಯಲ್ಲ ಮ್ಯಾಮ್, ಕೋಳಿ ಪಂದ್ಯ ಮತ್ತೆ ಇದು ಸಂಕ್ರಾಂತಿ ಬಂದ್ರೆ ಎತ್ತುಗಳನ್ನ ಬಿಡೋದು ಇವೆಲ್ಲ.
ಹ್ಮ್. ಹೌದು. ಹ್ಮ್, ಹ್ಮ್. ಕಿಚ್ಚ ಹೆಚ್ಚು ಎತ್ತುಗಳು.
ಹೌದೌದು, ಈ ಕಾಂಪಿಟೇಷನ್ಸ್ ಸ್ಪರ್ಧೆಗಳು ಈ ತರದ್ದು ಸೊಗಡಲ್ಲಿ ಜಾಸ್ತಿ, ಆ ರಂಗೋಲಿ ಸ್ಪರ್ಧೆ ಈ ತರದ್ದೆಲ್ಲನು.
ಹ್ಮ್. ಹ್ಮ್. ಹ್ಮ್.
ಸೊ ಹಂಗಾಗಿ ಹಲವಾರು ಹಾಡುಗಳನ್ನ ಅವರು ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ.
ಹ್ಮ್.
ಕೋಟಕನಹಳ್ಳಿ ರಾಮಯ್ಯ ಸರ್ ಆಗಿರ್ಬೋದು, ಮುನುಸ್ವಾಮಿ ಸರ್ ಅವರಾಗಿರ್ಬೋದು, ಇನ್ನೂ ಬೇರೆ ಬೇರೆ ರಚನಾಕಾರರು.
ಹ್ಮ್. ಹ್ಮ್.
ಸೊ ಹಂಗಾಗಿ ತುಂಬಾ ಹಾಡುಗಳು ಅನುವಾದದಲ್ಲೇನೆ ಇದ್ದಾವೆ ಆ ಹಾಡುಗಳು. ಅಲ್ಲಿಂದ ಅವರು ಹಾಡೋರು ಇವುಗಳನ್ನೆಲ್ಲಾನು ಅಲ್ಲಿ ಸ್ಥಳೀಯ ಕಲಾವಿದರು, ಆ ರತ್ನಕ್ಕ ಅಂತೇಳಿ Motokapalli Ratnamma, D R Rajappa sir ಅವರು, ಮತ್ತೆ ಆ ಶ್ರೀನಿವಾಸ್ ಸರ್ ಅಂತಿದ್ದಾರೆ ಪರ್ಕಷನಿಸ್ಟು, ಮತ್ತೆ ಕಲಾವಿದರು ಕೂಡ ಸ್ವತಃ, ಮತ್ತೆ ಆ ಬೆಳ್ತೂರು ರಾಮಕೃಷ್ಣಯ್ಯ ಸರ್ ಮೇಕಪ್ ಮಾಡ್ತಾರಲ್ಲ, ಅವರೇ ನನಗೆ ಮೊದಲು ಬಣ್ಣ ಹಚ್ಚಿದ ಗುರುಗಳು ನನಗೆ.
ಹ್ಮ್. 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 ಓಕೆ. ಹ್ಮ್.
ಆ ಹಲವಾರು ಹಾಡುಗಳನ್ನ ಹಿಂಗ್ ಹಾಡೋರು. ವಸಂತ ಕಾಲದಲ್ಲಾಡುವ ಮೋಡಗಳೇ, ವಸಂತ ಕಾಲದಲ್ಲಾಡುವ ಮೋಡಗಳೇ, ಲಾಲ ಲಾಲ ಲಾ ಲಾಲ ಬಂದು ಸುರೀರಿ ಇಲ್ಲಿ, ಓ ಬೇಲ ಓ ಲೇಲಾ, ಓ ಬೇಲ ಓ ಲೇಲಾ, ಮಣ್ಣ ಹೊಳಪಿನ ತನಕ ಬನ್ನಿ ಮುಂದೆ ಸಾಗುವ ಮುಗಿಲುಗಳೇ, ಮಣ್ಣ ಹೊಳಪಿನ ತನಕ ಬನ್ನಿ ಮುಂದೆ ಸಾಗುವ ಮುಗಿಲುಗಳೇ, ಬಂದು ಸುರೀರಿ ಇಲ್ಲಿ, ನೀವು ಬಂದು ಸುರೀರಿ ಇಲ್ಲಿ, ಓ ಬೇಲ ಓ ಲೇಲಾ, ಓ ಬೇಲ ಓ ಲೇಲಾ. ಈ ತರ ಎಲ್ಲ ಹಾಡ್ತಿದ್ರೆ ಹೆಂಗಿರುತ್ತೆ ಹೇಳಿ ನಮ್ಗೆ. ನಾವು ಟೀನೇಜ್ ಅಲ್ಲಿ ಅವಾಗ ಪಿ ಯು ಸಿ ಓದ್ತಿದ್ದವರು, ಡಿ ಎಡ್ ಮಾಡ್ತಿದ್ದಂಥವ್ರು, ಅದ್ರಲ್ಲೇ ನನ್ ಹಾಡಲ್ಲಿ ಆಸಕ್ತಿ ಜಾಸ್ತಿ.
ಸಖತ್ತಾಗಿರುತ್ತೆ. ಹ್ಮ್. ಹ್ಮ್. ಹ್ಮ್.
ಹಿಂಗೆಲ್ಲ ಹಾಡುಗಳು ಹಾಡೋರು, ಕೈವಾರ ತಾತಯ್ಯನ ತತ್ವಪದಗಳು ಹಾಡೋರು.
ಹ್ಮ್.
ಸಿಕ್ಕಾಪಟ್ಟೆ ಒಂಥರ ಅಲ್ಲಿಗೆ ಹೋಗ್ಬೇಕಂದ್ರೆ ಒಂದ್ ಸೆಳೆತಾ ಇರ್ತಿತ್ತು ಆದಿಮಗೆ, ಅಷ್ಟು ಚೆನ್ನಾಗಿರ್ತಿತ್ತು ಆದಿಮದ ದಿನಗಳು.
ಹ್ಮ್. ಇವಾಗೆಲ್ಲ ಅಂದ್ರೆ ಈಗಿನ ಯುವ ಜನತೆ ಜನಪದ ಗೀತೆಗಳಿಗೆ ಅಷ್ಟು ಇಂಪಾರ್ಟೆಂಟ್ ಕೊಡ್ತಾರಾ ಅಥವಾ ಅದು ಕಡಿಮೆ ಆಗ್ತಿದ್ಯಾ? ಅಂದ್ರೆ ಆಸಕ್ತಿ ಅದೇ ತರ ಇದೆಯಾ?
ಈಗ ನಾವು ನೀವೆಲ್ಲ ಗಮನಿಸಿರ್ಬೋದು, ಒಳ್ಳೇದಕ್ಕಿಂತ ಕೆಟ್ಟದಕ್ಕೆ ಅಡಿಕ್ಟ್ ಜಾಸ್ತಿ ಎಲ್ಲಾರುನು.
ಹ್ಮ್. ಹ್ಮ್.
ಈಗ ಕೆಟ್ಟದಕ್ಕೆ ಪ್ರೋತ್ಸಾಹ ಜಾಸ್ತಿ ಕೊಡ್ತಾರೆ, ಒಳ್ಳೇದಕ್ಕೆ ಕಡಿಮೆ.
ಹ್ಮ್.
ಆ ಸಿನಿಮಾ ಇನ್ಫ್ಲೂಯೆನ್ಸೋ ಅಥವಾ ಒಬ್ಬ ಯಾರೋ ಮಾಡ್ತಾರೆ ಒಂದು ಅಶ್ಲೀಲವಾಗಿರುವಂಥ ಒಂದು ಜಾನಪದನ, ಅದನ್ನ ನಾವು ಮಾಡ್ತಾ ಹೋದ್ರೆ ನಾವು ಫೇಮಸ್ ಆಗ್ಬೋದು.
ಹ್ಮ್.
ಅಥವಾ ಅದನ್ನ ಜಾಸ್ತಿ ಅದು ಆಡಿಯನ್ಸ್ ನೋಡೋದ್ರಿಂದನೇ ಅದು ವ್ಯೂಸ್ ಜಾಸ್ತಿ ಆಗಿರೋದ್ರಿಂದ ಅವನು ಇನ್ನೂ ಹೆಚ್ಚು ಅದನ್ನ ಹಾಡ್ತಾನೆ, ಹೆಚ್ಚು ಅದನ್ನ ಮಾಡ್ತಾನೆ ಅಲ್ವಾ ಮ್ಯಾಮ್.
ಹ್ಮ್. ಹ್ಮ್. ಹ್ಮ್.
ಹಾಗಾಗಿ ಆ ಜನಪದಕ್ಕೆ ಕೊಡ್ತಾರೆ ಒತ್ತು, ಈ ತರ ಕೊಡ್ತಾ ಇದ್ದಾರೆ ಅಂದ್ರೆ ನಾವು ಮೂಲ ಜನಪದವನ್ನ ಅಥವಾ ನಮ್ಮ ಇವಾಗಿನ ಪೀಳಿಗೆಗೆ ಏನ್ ಬೇಕು ಆ ಜನಪದನ ತಿಳ್ಕೋಬೇಕು, ಓದ್ಬೇಕು.
ಹ್ಮ್. ಹ್ಮ್. ಹ್ಮ್.
ಗೊತ್ತಿಲ್ಲ ಅಂತಂದ್ರೆ ತುಂಬಾ ಜನ ಇದ್ದಾರೆ, ವಿದ್ವಾಂಸರಿದ್ದಾರೆ, ತುಂಬಾ ಜನ ನಮ್ಮ ಹ್ಮ್ ಹಿರಿಯ ಜನಪದ ಕಲಾವಿದರಿದ್ದಾರೆ, ಅವ್ರನ್ನ ಅವ್ರ ಹತ್ರ ತಿಳ್ಕೋಬೇಕು, ಹಾಡ್ಬೇಕು ಮ್ಯಾಮ್. ಇಲ್ಲ ಅಂದ್ರೆ ಏನಾಗುತ್ತೆ, ಈ ಸೊಗಡು ಅದ್ರಲ್ಲಿ ಬರಲ್ಲ.
ಹ್ಮ್. ಹೌದು. ಹ್ಮ್.
ಬೇರೆ ಜನಪದದಲ್ಲಿ ಎಲ್ಲ ಪ್ರಾದೇಶಿಕವಾಗಿ ಆ ಆ ಸ್ಥಳೀಯವಾಗಿರುವಂತ ಜನಪದ ಕಲೆಗಳಿದಾವೆ.
ಹ್ಮ್.
ಆ ಜ ಸ್ಥಳೀಯ ಜನಪದ ಕ ಕಲೆಗಳನ್ನ ಅಲ್ಲಿನ ಕಲಾವಿದರು ತಿಳ್ಕೊಂಡು ಸ್ಪ್ರೆಡ್ ಮಾಡ್ಬೇಕು, ಮತ್ತೆ ಕೊಟ್ಟು ಕೊಂಡ್ಕೊಳ್ಳುವಿಕೆ ಇರ್ಬೇಕು.
ಹ್ಮ್.
ಅಂದ್ರೆ ಅದನ್ನ ಆ ಪರಸ್ಪರ ವಿನಿಮಯ ಮಾಡ್ಕೊಬೇಕು. ಅವಾಗ ಏನಾಗುತ್ತೆ, ಆ ನಾನು ಇಲ್ಲಿ ಹಾಡೋದನ್ನ ಅವ್ರಿಗೆ ಚೆನ್ನಾಗ್ ಅನ್ಸುತ್ತೆ, ಅಲ್ಲಿ ಜೋಗಿ ಜೋಗತಿ ಪದ ಹಾಡೋದು ನಮ್ಗೆ ಚೆನ್ನಾಗ್ ಅನ್ಸುತ್ತೆ, ಇಲ್ಲಿ ಡೊಳ್ಳಿನ ಪಡ ಪದ ಹಾಡೋ ಅಲ್ಲಿ ಡೊಳ್ಳಿ ಡೊಳ್ಳಿನ ಪದ ಹಾಡೋದು ನಮಗ್ ಚೆನ್ನಾಗ್ ಅನ್ಸುತ್ತೆ, ಇಲ್ಲಿ ಮಂಟೇಸ್ವಾಮಿ ಕಥೆಯನ್ನ ಹಾಡ್ತಾರೆ ಆ ಬೇರೆಯವ್ರಿಗೆ ಚೆನ್ನಾಗ್ ಅನ್ಸುತ್ತೆ.
ಹ್ಮ್. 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 ಮತ್ತೆ
ಈ ತರ ಆ ಅದನ್ ಕೇಳಿದ್ರೆ ವಿಭಿನ್ನವಾಗಿದೆ, ಚೆನ್ನಾಗಿದೆ ಅಂತ ಅನ್ಸ್ತಾ ಇರ್ಬೇಕು.
ಹ್ಮ್. ಹ್ಮ್.
ಆ ತರ ಒಂದ್ ಪರಸ್ಪರ ವಿನಿಮಯ ಆದಾಗ ಅದರ ಶಕ್ತಿ ಏನಾಗುತ್ತೆ, ಇದಾಗತ್ತೆ.
ಹ್ಮ್. ಯಾವ್ದು?
ಆಮೇಲೆ ಅದೇ ತೆಲುಗುನಲ್ಲೇ ಮೂಲ ಒಂದಷ್ಟೆಲ್ಲ ಪ್ರಸ್ ಆ ಹಾಡೋರು ಮುನ್ರೆಡ್ಡಿ ಸರ್ ಅವರು ಇವರೆಲ್ಲಾನು.
ಹ್ಮ್.
ನನ್ಗೆ ನೆನ್ಪಿರೋದು ಒಂದ್ ಹಾಡು ಅಂತಂದ್ರೆ ಸಖತ್ತಾಗಿದೆ ಅದು, ಮುನ್ರೆಡ್ಡಿ ಸರ್ ಇವರೆಲ್ಲ ಹಾಡಿರೋದು.
ಹ್ಮ್. ಹ್ಮ್.
ಹ್ಮ್ ಗುತ್ತಿ ಬಳ್ಳಾರಿ ದೇಶಂ ಗುವುಲಮ್ಮೆ ದಾನಿರ ಸ್ವಾಮಿ ಕೌಜುಲಮ್ಮೆ ದಾನಿರ, ಗುತ್ತಿ ಬಳ್ಳಾರಿ ದೇಶಂ ಗುವುಲಮ್ಮೆ ದಾನಿರ ಸ್ವಾಮಿ ಕೌಜುಲಮ್ಮೆ ದಾನಿರ, ಗುತ್ತಿ ಬಳ್ಳಾರಿ ದೇಶಂ ಗುತ್ತಿ ಬಳ್ಳಾರಿ ದೇಶಂ. కొత్త చెరువు కట్ట మీద డియలమ్మ డియాలో, కొత్త చెరువు కట్ట మీద డియలమ్మ డియాలో, మా ఊరు మా వాడ డియలమ్మ డియాలో, గుత్తి బಳ್ಳారి దేశం గువ్వులమ్మే దాన్నిర స్వామి కౌజులమ్మే దాన్నిర.
ತುಂಬಾ ಚೆನ್ನಾಗಿದೆ. ಇಲ್ಲಿ ಹಾಡು ಹಾಡೋದಲ್ವಾ, ಅಲ್ಲಿ ಆದಿಮದಲ್ಲಿ ಗ್ರೂಪ್ ಡ್ಯಾನ್ಸ್ ಮಾಡ್ಕೊಂಡು ಆಡ್ತೀರಲ್ವಾ, ಈ ತರ ಸಾಂಗ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ.
ಡ್ಯಾನ್ಸ್ ಎಲ್ಲ ಮಾಡ್ಕೊಂಡು ಅದಕ್ಕೆ ರೂಪಕ ತರ ಮಾಡೋರೆಲ್ಲ.
ಹ್ಮ್.
ಇದು ನೋಡಿ ವಿಜುವಲೈಸೇಷನ್ ಮಾಡಿದಾಗ ಆ ಗುತ್ತಿ ಬಳ್ಳಾರಿ ದೇಶ ಅಂತ ಅವಳು ಬಳ್ಳಾರಿ ಕಡೆಯಿಂದ ಬಂದಿರ್ತಾಳೆ.
ಹ್ಮ್. ಹ್ಮ್. ಹ್ಮ್.
ಅಂದ್ರೆ ಇವಾಗ ನಾವು ಹ್ಮ್ ಈ ವಲಸೆ ಹೋಗ್ತಾರೆ ಗೊತ್ತಾ, ಆ ತರದ ಜನ ಅಲ್ಲಿ ಕಟ್ಟೆ ಮೇಲೆ ಒಂದು ಇದಾಕೊಂಡು ಗುಡಿಸ್ಲಾಕೊಂಡು ಗುಡ್ಲಾಕೊಂಡು ಅಲ್ಲಿ ಇರ್ತಾರೆ.
ಹ್ಮ್, ಹ್ಮ್. ಹ್ಮ್. ಹ್ಮ್.
ಒಬ್ಬ ಯಾರೋ ಬಂದ್ ಕೇಳ್ತಾನೆ, ಅವಾಗ ಅವಳು ಹೇಳೋ ರೀತಿ ಹಿಂಗಿರ್ತದೆ, ನಮ್ದು ಗುತ್ತಿ ಬಳ್ಳಾರಿ ದೇಶ, ನಾವು ಹಕ್ಕಿಗಳನ್ನ ಆ ಪಕ್ಷಿಗಳನ್ನ ಮಾರೋರು, ಆ, ನಮ್ದು ಈ ತರ ಕೊತ್ತ ಚೆರುವು ಅಂದ್ರೆ ಆ, ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಕೆರೆಗಳು ಜಾಸ್ತಿ.
ಹ್ಮ್. ಹ್ಮ್. ಹ್ಮ್, ಹ್ಮ್. ಹ್ಮ್, ಹ್ಮ್. ಹ್ಮ್, ಹ್ಮ್. ಕೆರೆ, ಹೌದು.
ಹ್ಮ್ ಸೊ ಕೆರೆಗಳು ಜಾಸ್ತಿ, ಆ ಕೆರೆ ಕೆಳಗೆ ಒಂದು ಗುಡ್ಲಾಕೊಂಡಿರ್ತೀವಿ ನಾವು.
ಹ್ಮ್.
ಈ ತರ ಎಕ್ಸ್ಪ್ಲೇನ್ ಮಾಡೋದು ಹಾಡು, ಹಾಡಿನ ರೀತಿ.
ಹ್ಮ್. ಹ್ಮ್.
ಈವನ್ ಸ್ಯಾಸಿ ಚಿನ್ನಮ್ಮದು ಕೂಡ ಅಷ್ಟೇ, ಅವಳು ಎಂಟ್ರಿ ಆಗಿದ ತಕ್ಷಣ ಮೊದಲು ಅವಳದೇ ಎಂಟ್ರಿ ಇರೋದು.
ಹ್ಮ್. ಹ್ಮ್.
ಎಲ್ಲರಿಗೂ ನಮಸ್ಕಾರ, ನೆರೆದಿರೋಂಥ ಎಲ್ಲ ಸಭೆಗೆ ನಮಸ್ಕಾರ, ಆ, ನನ್ನ ತಂದೆ ತಾಯಿಗೆ ನಮಸ್ಕಾರ, ನನ್ನ ವಿದ್ಯೆ ಕಲಿಸಿದ ಗುರುಗಳಿಗೆ ನಮಸ್ಕಾರ, ಹಾಗೆ ನನ್ನ ವಂಶಕ್ಕೆ ನನ್ನ ನಾನು ಪೂಜೆ ಮಾಡೋಂಥ ಶ್ರೀನಿವಾಸನ್ಗೆ ನಮಸ್ಕಾರ ಅಂತ ದೇವ್ರಿಗೆ ಎಲ್ಲ ನಮಸ್ಕಾರ ಹೇಳಿ ಆಮೇಲೆ ಅವಳು ಮತ್ತೆ ಅವಳ ಬಗ್ಗೆ ಹೇಳ್ಕೊಳಕ್ ಶುರು ಮಾಡ್ತಾಳೆ.
ಹ್ಮ್. ಹ್ಮ್. ಹ್ಮ್.
ನಾನು ಹಾಕಿರೋ ಮೂಗ್ಬೊಟ್ಟು ಇಷ್ಟು ಸಾವಿರದ್ದು, ನಾನು ಹಾಕಿರೋ ಹಣೆ ಬಟ್ಟು ಇಷ್ಟು ಸಾವಿರದ್ದು, ನಮ್ಮ ತಂದೆ ತಾಯಿ ಇಂತಿಂಥವ್ರು, ನಾನು ಇಂಥ ವಂಶದಿಂದ ಬಂದಿದ್ದೀನಿ ಅಂತ ಎಕ್ಸ್ಪ್ಲೇನ್ ಮಾಡ್ಕೊಳ್ಳೋ ರೀತಿ.
ಹ್ಮ್. ಹ್ಮ್.
ಅದೊಂಥರ ಸೊಬಗು, ಅದು ಸೊಗಡು.
ಹಾಡಿನ ಮುಖಾಂತರ ಅದನ್ನ ಹೇಳೋದು.
ಹೌದು, ಇಲ್ಲಿ ಹೆಚ್ಚು ಮಾತುಕತೆಗೆ ಅಷ್ಟು ಅವಕಾಶ ಇರಲ್ಲ, ಹಾಡಿನ ಮುಖಾಂತರನೇ ಹೆಚ್ಚು ಎಕ್ಸ್ಪ್ಲೇನ್ ಮಾಡೋ ರೀತಿ ಇರುತ್ತೆ ನಮ್ಮ ಭಾಗದ ಹಾಡುಗಳು.
ಹ್ಮ್. ಅವಕಾಶ ಇರಲ್ಲ. ಹ್ಮ್. ಹ್ಮ್. ಹ್ಮ್.
ಹಾಗಾಗಿ ಅದ್ರಲ್ಲೇ ಕಥೆ ಇರುತ್ತೆ, ಅದ್ರಲ್ಲೇ ಒಂದು ಘಟನೆ ಇರುತ್ತೆ. ಈ ತರ ಹಾಡುಗಳು ನಮ್ಮನ್ನ ಹೆಚ್ಚು ಆ ಇಂಪ್ರೆಸ್ ಮಾಡಿದ್ವು, ಅವ್ರು ಹಾಡೋ ರೀತಿ ಆಗಿರ್ಬೋದು ಇವೆಲ್ಲಾನು.
ಹ್ಮ್, ಹ್ಮ್.